ಕರ್ನಾಟಕದ ಮಲೆನಾಡಿನಲ್ಲಿ ವೀವರ್ ರೆಡ್ ಎನ್ನುವ ಪುಟ್ಟ ಇರುವೆಗಳು ಕುತೂಹಲವನ್ನು ಉಂಟು ಮಾಡುತ್ತವೆ. ಮಲೆನಾಡಿನಲ್ಲಿ ಇವನ್ನು ಚಿಗಳಿ, ಚಿಗುಳಿ, ಚವುಳಿ ಎಂದು ಕರೆಯುತ್ತಾರೆ. ಮರಗಳಲ್ಲಿ ಎಲೆಗಳನ್ನು ಒಟ್ಟು ಸೇರಿಸಿ ಗೂಡು ಕಟ್ಟಿ ವಾಸ ಮಾಡುತ್ತವೆ. ಇವು ನಮ್ಮಲ್ಲಿ ಮಾತ್ರವಲ್ಲದೆ ಶ್ರೀಲಂಕಾ, ಇಂಡೋನೇಷ್ಯಾ, ಫಿಲಿಪೀನ್ಸ್, ಆಸ್ಟ್ರೇಲಿಯಾಗಳಲ್ಲೂ ಕಂಡುಬರುತ್ತದೆ. ಆದರೆ ಅವು ಹೆಚ್ಚು ಉಗ್ರವಾದವು. ಚಿಗಳಿಗಳು ಗೂಡು ಕಟ್ಟುವ ಬಗೆ ಕುತೂಹಲಕರ. ತಮ್ಮ ದೇಹದಿಂದ ಉತ್ಪತ್ತಿಯಾಗುವ ಒಂದು ಬಗೆಯ ರೇಷ್ಮೆಯನ್ನು ಉಪಯೋಗಿಸಿ ಎಲೆಗಳನ್ನು ಎಳೆದು ಅಂಟು ಹಾಕಿ ಇವು ಗೂಡು ಕಟ್ಟುತ್ತವೆ. ಇವನ್ನು ಕೆಲವರು ಆಹಾರವಾಗಿಯೂ ಉಪಯೋಗಿಸುತ್ತಾರೆ. ಕಚ್ಚಿದರೆ ಸಾಮಾನ್ಯಕ್ಕೆ ಬಿಡುವುದಿಲ್ಲ. ಇವು ಬೇರೆ ದೇಶಗಳ ಇರುವೆಗಳಿಗಿಂತ ಮನುಷ್ಯರಿಗೆ ಇವುಗಳಿಂದ ಪ್ರಾಣಾಪಾಯವಿಲ್ಲ ಮತ್ತು ಸ್ವಲ್ಪ ದದ್ದುಗಳು ಏಳುತ್ತದೆ. ಇದು ಹುಳಿ ವಾಸನೆ ಇರುತ್ತದೆ. ಚಿಗಳಿ ಇರುವೆಗಳು ಒಂದು ಹಸಿರು ಎಲೆಯಂತೆ ಮತ್ತು ಮರಗಳ ಮೇಲೆ ವಾಸಿಸುವ ಅದು ಒಂದು ಗೂಡನ್ನು ಕಟ್ಟಿದ್ದು ಮನುಷ್ಯನ ತಲೆಯ ಮತ್ತು ಕೈ ಹಿಡಿಯ ನಡುವಿನ ಗಾತ್ರದಲ್ಲಿ ಎಲೆಗಳನ್ನು ಒಟ್ಟಿಗೆ ಬಗ್ಗಿಸುವುದು ಮತ್ತು ಅವುಗಳನ್ನು ಹಿಡಿದಿರುವ ಬಿಳುಪು ಕಾಗದದಂತಹ ಅಂಟುವಸ್ತುಗಳು ಎಲೆಗಳನ್ನು ದೃಢವಾಗಿ ಒಟ್ಟಿಗೆ ಹಿಡಿದಿಡುವುವು. ಇದನ್ನು ನಿರ್ವಹಿಸುವುದರಲ್ಲಿ ಅವುಗಳ ನಿರ್ವಹಣೆಯು ಅತ್ಯಂತ ಕುತೂಹಲಕರವಾಗಿದೆ. ಅವು ಮನುಷ್ಯರ ಕೈಗಿಂತ ಉತ್ತಮವಾಗಿ ನಾಲ್ಕು ಎಲೆಗಳನ್ನು ವಿಶಾಲವಾಗಿ ಬಾಗಿಸಿ ಮತ್ತು ಅವು ಆಯ್ಕೆ ಮಾಡಿದಂತಹ ದಿಕ್ಕಿನಲ್ಲಿ ಇರಿಸುತ್ತವೆ. ಇದಕ್ಕೆ ಈ ಕೆಲಸಕ್ಕೆ ಪ್ರಾಣಿಗಳಿಗಿಂತ ಹೆಚ್ಚಿನ ಶಕ್ತಿ ಬೇಕಾಗಿದೆ. ಸಾವಿರಾರು ಇರುವೆ ಸಮೂಹ ವಾಸ್ತವವಾಗಿ ಜಂಟಿ ಕೆಲಸದಲ್ಲಿ ಕೆಲಸ ಮಾಡುತ್ತವೆ.